ಕಸ್ತೂರಿ ರಂಗನ್ ವರದಿ ಅದನ್ನು ಅನುಷ್ಠಾನ ಮಾಡತಕ್ಕಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅದಕ್ಕೆ ಯಾವುದೇ ಹೊಣೆಗಾರಿಕೆ ಇಲ್ಲ. ಪರಿಸರ ಸೂಕ್ಷ್ಮ ಪ್ರದೇಶವನ್ನ ಉಳಿಸ್ತಕ್ಕಂಥ ದೃಷ್ಟಿಯಲ್ಲಿ ಕಸ್ತೂರಿ ರಂಗನ್ ವರದಿ ಬಂದಿತ್ತು, ಹೌದು. ಇದು ಯಾವುದೇ ಸರ್ಕಾರ ಇದ್ರೂ ಕೂಡ ಜನರ ಒಂದು ವಿರೋಧದ ಇಂದಾಗಿ ಕರಡು ಪ್ರತಿ ಅದು ಕೇಂದ್ರ ಸರ್ಕಾರ ಸುಮಾರು ಸರ್ತಿ ಮಾಡಿದೆ. ಇವತ್ತಿನ 6 ಸಲ ಅಂತ ಬಂದು ನನಗೆ ನೋಡಿದೆ. ನಾನು ಇದ್ದಾಗಲೂ ಒಂದು 5-6 ಸಾರಿ ಬಂತು ಕರಡು ಪ್ರತಿ. ನಾವು ಅದಕ್ಕೆ ಏನಾದರೂ ನಿಮ್ಮ ಒಬ್ಜೆಕ್ಷನ್ ಇದ್ರೆ ಹೇಳಿ ಅಂತ ಅವ್ರಿಗೆ ನಾವು ಕೊಟ್ಟಿದ್ದಾರೆ. ನಾವು ಒಬ್ಜೆಕ್ಷನ್ ನಾನು ಇದ್ದಾಗ, ನನ್ನ ಬೇರೆ ಸಂದರ್ಭ ನನಗೆ ಗೊತ್ತಿಲ್ಲ, ನಾನು ಇದ್ದಾಗ ನಮ್ಮ ಒಬ್ಜೆಕ್ಷನ್ ಮಾತ್ರ ನಾವು ಕೊಟ್ಟಿದ್ದೆವು. ಆದರೂ ಕೂಡ ಆ ಕರಡು ಪ್ರತಿ ಹೋದ ನಂತರವೂ ಕೂಡ ಕಸ್ತೂರಿ ರಂಗನ್ ವರದಿ ಜಾರಿ ಆಗಿಲ್ಲ. BJP ಸರ್ಕಾರ ಇದ್ದಾಗಲೂ ಕರಡು ನೋಟಿಫಿಕೇಶನ್ ಆಯಿತು, ನಂತರವೂ ಕೂಡ ಇವರು ಏನು ವರದಿ ಕೊಟ್ಟರು ಕೂಡ ಅದು ಅನುಷ್ಠಾನ ಆಗಿಲ್ಲ. ಆದ್ದರಿಂದಾಗಿ ಈ ಕಸ್ತೂರಿ ರಂಗನ ವರದಿ ಅದಕ್ಕೆ ಹೊಣೆಗಾರರು ಯಾರು ಅಂತ ಹೇಳುವಂಥದ್ದನ್ನ ಯಾರ ಮೇಲೂ ಹೊರಿಸುವಂಥದ್ದಲ್ಲ. ಆದರೆ ಇದು ಕಸ್ತೂರಿ ರಂಗನ ವರದಿ ಬೇಕಾ ಬೇಡ ಅಂತ ಇವತ್ತು ಪರಿಸರ ಸೂಕ್ಷ್ಮ ಪ್ರದೇಶದ ಬಗ್ಗೆ ಚರ್ಚೆ ಆಗ್ತಕ್ಕಂಥ ಕಾಲ. ವಯನಾಡಿನಲ್ಲಿ ನಡೆದಂಥ ಘಟನೆ ಇವತ್ತು ನಮ್ಮ ಪಶ್ಚಿಮ ಘಟ್ಟ ಪ್ರದೇಶವಾದಂಥ ಈ ಭಾಗದಲ್ಲಿ ವಯನಾಡಿನಲ್ಲಿ ಆಗಿದೆ. ಇದು ಚರ್ಚೆ ನಡೀತಾ ಇದೆ. ಅದಕ್ಕೆ ಸೂಕ್ತವಾದ ತೀರ್ಮಾನವನ್ನ ಕೇಂದ್ರ ಸರ್ಕಾರ ತೆಗೆದುಕೊಳ್ಬೇಕು. ಇದು ನನ್ನ ಅಭಿಪ್ರಾಯ. ಜನಜೀವನ ಈ ಜನವಸತಿಗೂ ತೊಂದರೆ ಆಗದ ರೀತಿಯಲ್ಲಿ ಬಹುಶಃ ನಾವೇನು ಜನವಸತಿ ತೊಂದರೆ ಆಗುತ್ತೆ ಅನ್ನುವಂಥ ವಿಚಾರವನ್ನ ಮುಂದಿಟ್ಟುಕೊಂಡು ಕೆಲವು ಸಲಹೆಗಳನ್ನು ಕೆಲವು ರಾಜ್ಯಗಳು ಕೊಟ್ಟಿದೆ. ಅದನ್ನೆಲ್ಲ ಸಲಹೆಗಳನ್ನ ಪರಿಶೀಲಿಸಿ ಅಗತ್ಯವನ್ನು ಕರೆಗೊಳ್ಳುವಂಥದ್ದು ಕೇಂದ್ರ ಸರ್ಕಾರದ ಯೋಜನೆ. ನಮ್ಮ ಏನು ಸಲಹೆ ಸೂಚನೆಗಳನ್ನ ಎಲ್ಲ ರಾಜ್ಯಗಳು ಕೊಟ್ಟಿದೆ ಅಂತ ನಾನು ಭಾವಿಸ್ತೇನೆ. ಕರ್ನಾಟಕ ಕೂಡ ಕೊಟ್ಟಿದೆ. ಅದರ ಬಗ್ಗೆ ಒಂದು ತೀರ್ಮಾನ ತೆಗೆದುಕೊಳ್ಬೇಕಾದ ಅನಿವಾರ್ಯ ಅನ್ನುವಂಥ ಮಾತನ್ನ ಕೇಂದ್ರ ಸರ್ಕಾರಕ್ಕೆ ಅನಿವಾರ್ಯ ಅಂತ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ರಾಜ್ಯಗಳು ತಿರಸ್ಕಾರ ಮಾಡಲಿಕ್ಕೆ ಆಗುದಿಲ್ಲ. ರಾಜ್ಯಗಳ ಅಭಿಪ್ರಾಯಗಳು ಕಸ್ತೂರಿ ರಂಗನ ವರದಿ ಬಂದು ತೊಂದರೆ ಆಗತ್ತೆ ಅಂತ ಹೇಳ್ತಕ್ಕಂಥದ್ದು ಕೂಡ ವರದಿಗಳನ್ನು ನಾನು ಓದಿದ್ದೇನೆ. ಇದು ಬಂದ್ರೆ ನಮಗೆಲ್ಲ ಅಪಾಯ ಅಂತ ಹೇಳುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಇದರ ಮಧ್ಯೆ ಬಹುಶಃ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ಅದನ್ನ ಏನು ವರದಿಗಳ ಲೋಪದೋಷಗಳು ಏನಾದರೂ ಇದ್ರೆ ಅದನ್ನು ಸರಿಪಡಿಸಿ ಬಹುಶಃ ಸೂಕ್ತವಾಗಿ ಈ ಎಲ್ಲ ಒಂದು ರಾಜ್ಯ ಕರ್ನಾಟಕ ಸೀಮಿತವಾದ ವಿಚಾರ ಅಲ್ಲ, ಇದು ದೇಶದ ಎಲ್ಲ ಭಾಗದಲ್ಲಿ ಅನೇಕ ರಾಜ್ಯಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನು ಪರಿಹಾರ ಮಾಡತಕ್ಕಂಥದ್ದಕ್ಕೆ ಒಂದು ಸೂಕ್ತವಾಗಿ ಸಜೀವ ಸರ್ಕಾರ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ನಾನು ಕೂಡ ಹೇಳ್ತೀನಿ, ಇದನ್ನು ಒಂದು ಸೂಕ್ತವಾದ ತೀರ್ಮಾನ ತೆಗೆದುಕೊಳ್ಬೇಕು.